ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ಇನ್ನೇನು ಯುದ್ಧವು ಪ್ರಾರಂಭವಾಗುವುದರಲ್ಲಿದ್ದಾಗ ಶ್ರೀರಾಮನು ರಾಜನೀತಿಯಂತೆ ಜಾಂಬವಂತನ ಮಾತಿನಂತೆ ಅಂಗದನನ್ನು ರಾಯಭಾರಿಯಾಗಿ ಕಳಿಸಿದ್ದಾನೆ. ತನ್ನ ವೈರಿಯಾದ ರಾವಣನ ಶ್ರೇಯಸ್ಸೂ ಆಗಬೇಕು, ಜೊತೆಯಲ್ಲಿಯೇ ನಮ್ಮ ಕೆಲಸವೂ ಆಗುವಂತೆ ಮಾಡಿಕೊಂಡು ಬಾ ಎಂದು ಹೇಳಿದ್ದಾನೆ. ಅಂಗದನು ಲಂಕಾ ನಗರಿಯನ್ನು ಪ್ರವೇಶಿಸುತ್ತಿದ್ದಂತೆಯೇ ರಾವಣನ ಪುತ್ರನೊಬ್ಬ ಆತನೊಡನೆ ವಾದ ವಿವಾದಗಳಿಗಿಳಿದು ಅಲ್ಲಿಯೇ ರಾ ಅಂಗದನಿಂದ ಅಪ್ಪಸ ಅಪ್ಪಳಿಸಲ್ಪಟ್ಟು ಸತ್ತು ಹೋಗುತ್ತಾನೆ. ತದನಂತರದಲ್ಲಿ ಅಲ್ಲಿದ್ದ ರಾಕ್ಷಸರೆಲ್ಲರೂ ಹೆದರಿಕೊಂಡು ಅಂಗದನನ್ನು ಗೌರವಪೂರ್ಣವಾಗಿ ರಾವಣನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಾವಣನ ಆಸ್ಥಾನದಲ್ಲಿಯೂ ಸಭಾಸದರೆಲ್ಲರೂ ಅಂಗದನ ಠೀವಿಯನ್ನು, ಆತನ ವೀರತ್ವವನ್ನು ಕಂಡು ಎದ್ದು ನಿಂತು ಗೌರವಿಸುತ್ತಾರೆ. ರಾವಣನ ಎದುರಿನಲ್ಲಿ ನೇರವಾಗಿ ಪಂಥಾಹ್ವಾನ ನೀಡುತ್ತಾ ಅಂಗದನು ಯೋಗ್ಯವಾಗಿ ಒಳ್ಳೆಯ ಮಾತಿನಿಂದ ಸೀತೆಯನ್ನು ತಂದು ಶ್ರೀರಾಮನಿಗೆ ಶರಣಾಗತನಾಗಿ ಒಪ್ಪಿಸಿದರೆ ಸರಿ, ಇಲ್ಲವಾದರೆ ಇಡೀ ಲಂಕೆಯು ಉಳಿಯಲಾರದು ಎಂದು ಹೇಳುತ್ತಾನೆ. ಇದನ್ನು ಕೇಳಿ ರಾವಣನೆಂದನು, ಎಲವೋ ಮರಿಮಂಗನೇ, ಮೈ ಮೇಲೆ ಜ್ಞಾನವಿಟ್ಟು ಮಾತನಾಡು. ಮೂರ್ಖ, ಅಮರ ವೈರಿಯಾದ ನನ್ನನ್ನು ನೀನು ತಿಳಿದಿಲ್ಲವೇ? ನಿನ್ನ ಮತ್ತು ನಿನ್ನ ಅಪ್ಪನ ಹೆಸರನ್ನು ಉಸುರು. ನಿನ್ನ ತಂದೆಗೂ ನನಗೂ ಎಲ್ಲಿಯ ಮೈತ್ರಿ? ಆಗ ಅಂಗದನು ಎಂತೆಂದನು, ನನ್ನ ಹೆಸರು ಅಂಗದ, ನಾನು ವಾಲಿಯ ಮಗ. ನೀನೆಂದಾದರೂ ನನ್ನ ತಂದೆಯನ್ನು ಸಂಧಿಸಿರುವೆಯಾ? ಅಂಗದನ ಮಾತನ್ನು ಕೇಳಿದ ಕೂಡಲೇ ರಾವಣನು ತಬ್ಬಿಬ್ಬಾದ. ಅವನೆಂದ, ಹಾ ಹೌದು, ಈಗ ನೆನಪಾಯಿತು. ವಾಲಿ ಎಂಬ ಓರ್ವ ವಾನರನಿದ್ದನು. ಎಲೈ ಅಂಗದ, ನೀನು ವಾಲಿಕುಮಾರನೇ? ಎಲವೋ ಕುಲನಾಶಕನೇ, ನೀನು ನಿನ್ನ ಕುಲವೆಂಬ ಬಿದಿರಿನ ಮೆಳೆಗೆ ಬೆಂಕಿಯಂತೆ ಹುಟ್ಟಿದೆಯಲ್ಲ. ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಏಕೆ ಸತ್ತು ಹೋಗಿಲ್ಲ? ಒಬ್ಬ ಜೋಗಿಯ ದೂತನೆಂದು ಹೇಳಿಕೊಳ್ಳುವ ನೀನು ಹುಟ್ಟಿದ್ದು ವ್ಯರ್ಥ. ಈಗ ವಾಲಿಯ ಕ್ಷೇಮ ಸಮಾಚಾರವನ್ನಾದರೂ ಹೇಳು, ಈಗ ಅವನು ಎಲ್ಲಿರುವನು? ಆಗ ಅಂಗದನು ನಕ್ಕು ಪ್ರತ್ಯುತ್ತರವಿತ್ತನು, ದಿನ ಕಳೆಯಲಿ, ನೀನೇ ಸ್ವತಃ ವಾಲಿಯ ಬಳಿಗೆ ಹೋಗಿ ನಿನ್ನ ಮಿತ್ರನನ್ನು ಆಲಂಗಿಸಿಕೊಂಡು ಅವನ ಕುಶಲ ಕ್ಷೇಮವನ್ನು ವಿಚಾರಿಸುವೆಯಂತೆ. ಶ್ರೀರಾಮನನ್ನು ವಿರೋಧಿಸಿದರೆ ಆಗುವ ಕುಶಲವನ್ನು ಅವನೇ ನಿನಗೆ ಅರುಹುತ್ತಾನೆ. ಅಂದರೆ ವಾಲಿಯು ಈಗಾಗಲೇ ಸತ್ತು ಸ್ವರ್ಗದಲ್ಲಿರುವುದರಿಂದ ಇನ್ನು ಹತ್ತು ದಿನಗಳೊಳಗೆ ದಶಕಂಠನೂ ಕೂಡ ಸತ್ತು ಅಲ್ಲಿಗೆ ಹೋಗಿ ವಾಲಿಯನ್ನು ಭೇಟಿಯಾಗಿ ರಾಮನನ್ನು ವಿರೋಧಿಸಿದರೆ ಆಗುವ ಕುಶಲವನ್ನು ತಿಳಿಯಬಹುದಲ್ಲವೇ?
ಎಲೈ ಶಟನೆ, ಶ್ರೀರಾಮನಿಲ್ಲದ ಹೃದಯದಲ್ಲಿ ಮಾತ್ರ ಭೇದ ಬುದ್ಧಿಯು ಜನಿಸಬಲ್ಲದು. ಏಕೆಂದರೆ ಇಲ್ಲಿ ರಾವಣನು ಬಹಳ ಎಚ್ಚರಿಕೆಯಿಂದ ವಾಳ ಅಂಗದನಲ್ಲಿ ಹುದುಗಿರಬಹುದಾದಂತಹ ತನ್ನ ತಂದೆಯನ್ನು ಕೊಂದ ರಾಮನ ಕುರಿತಾದ ವೈರವನ್ನು ಜಾಗೃತಗೊಳಿಸಲು ಪ್ರಯತ್ನಿಸುತ್ತಿದ್ದಾನೆ. ಆದರೆ ಅಂತಹ ಭೇದ ಬುದ್ಧಿಯು ಶ್ರೀರಾಮನ ಪಾದಗಳಲ್ಲಿ ಶರಣಾದ ವಾಲಿಪುತ್ರ ಅಂಗದನಲ್ಲಿ ಬರಲು ಸಾಧ್ಯವೇ ಇಲ್ಲ. ಎಲೈ ದಶಾನನ, ನೀನು ಹೇಳುವುದು ನಿಜವೇ. ನಾನು ಕುಲಘಾತಕ, ನೀನು ಕುಲರಕ್ಷಕನಲ್ಲವೇ? ಕುರುಡರು ಕಿವುಡರು ಕೂಡ ಇಂತಹ ಮಾತನ್ನಾಡುವುದಿಲ್ಲ. ನಿನಗಾದರೂ ಇಪ್ಪತ್ತು ಕಣ್ಣು ಇಪ್ಪತ್ತು ಕಿವಿಗಳಿವೆ. ಶಿವ, ಬ್ರಹ್ಮ ಮೊದಲಾದ ದೇವತೆಗಳು, ಮುನೀಶ್ವರರು ಶ್ರೀರಾಮನ ಪಾದಸೇವೆಯನ್ನು ಮಾಡಲು ಬಯಸುತ್ತಾರೆ. ಅಂತಹವನ ದೂತನಾಗಿ ನಾನು ನನ್ನ ಕುಲವನ್ನು ಮುಳುಗಿಸಿದನಲ್ಲವೇ? ಇಂತಹ ಬುದ್ಧಿ ನಿನಗಿದ್ದರೂ ನಿನ್ನ ಎದೆ ಏಕೆ ಒಡೆದು ಹೋಗಲಿಲ್ಲ? ಅಂಗದನ ಕಠೋರ ವಚನಗಳನ್ನು ಕೇಳಿ ರಾವಣನು ಕಣ್ಣು ಕೆಟ್ಟರಿಸಿ ಹೇಳಿದ, ಎಲವೋ ದುಷ್ಟ, ನಾನು ನೀತಿ ಧರ್ಮವನ್ನು ತಿಳಿದವನು, ಅದರಿಂದ ನಿನ್ನ ಕಠೋರ ವಚನಗಳನ್ನು ಸಹಿಸುತ್ತಿದ್ದೇನೆ. ಆಗ ಅಂಗದನು ಹೇಳುತ್ತಾನೆ, ಪರಸ್ತ್ರೀಯನ್ನು ಕದ್ದು ತಂದಿರುವ ನಿನ್ನ ಧರ್ಮಶೀಲವನ್ನು ನಾನು ಕೇಳಿದ್ದೇನೆ. ವೈರಿ ದೂತನ ರಕ್ಷಣೆ ನೀನು ಹೇಗೆ ಮಾಡಿದ್ದೀಯೇ ಎಂಬುದನ್ನು ಕಣ್ಣಾರೆ ಕಂಡಿದ್ದೇನೆ. ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲಿಲ್ಲವೇ? ಇಂತಹ ಧರ್ಮವ್ರತಧಾರಿಯಾದ ನೀನು ನೀರಿಗೆ ಬಿದ್ದು ಸಾಯುವುದು ಮೇಲು. ಕಿವಿ ಮೂಗನ್ನು ಕಳೆದುಕೊಂಡ ತಂಗಿಯನ್ನು ನೋಡಿ ಧರ್ಮಬುದ್ಧಿಯಿಂದಲೇ ಅಲ್ಲವೇ ನೀನು ಶತ್ರುವನ್ನು ಕ್ಷಮಿಸಿದ್ದು? ಅಂದರೆ ಶತ್ರುವಾದ ರಾಮನ ಪತ್ನಿಯನ್ನು ಕಳ್ಳನಂತೆ ಅಪಹರಿಸಿದ್ದು. ನಿನ್ನ ಧರ್ಮಶೀಲತೆ ಜಗದ್ವಿಖ್ಯಾತ. ನಿನ್ನ ದರ್ಶನ ಪಡೆದ ನಾನೂ ಕೂಡ ತುಂಬಾ ಭಾಗ್ಯವಂತನೇ. ರಾವಣನು ಹೇಳಿದ, ಎಲೈ ಜಡ ಜಂತು ಕಪಿಯೇ, ವ್ಯರ್ಥವಾಗಿ ಬಾಯಿಗೆ ಬಂದ ಹಾಗೆ ಗಳಹಬೇಡ. ಮೂರ್ಖ, ನನ್ನ ಭುಜಗಳನ್ನಾದರೂ ಕಣ್ತೆರೆದು ನೋಡು. ಇವು ಲೋಕಪಾಲರ ವಿಶಾಲ ಬಲ ಚಂದ್ರನನ್ನು ನುಂಗುವ ರಾಹುವು. ಆಕಾಶವೆಂಬ ಸರೋವರದಲ್ಲಿ ನನ್ನ ಭುಜಗಳೆಂಬ ಕಮಲಗಳ ಮೇಲೆ ಕೈಲಾಸ ಸಹಿತ ಶಿವನು ಹಂಸದಂತೆ ಶೋಭಿಸಿದ ಆ ವಿಷಯವನ್ನು ನೀನು ಕೇಳಿರಬಹುದು. ಎಲೈ ಅಂಗದ, ನಿನ್ನ ಮರ್ಕಟ ಕಟಕದಲ್ಲಿ ನನ್ನೊಡನೆ ಹೋರಾಡಬಲ್ಲ ಯೋಧರು ಯಾರಿದ್ದಾರೆ ಹೇಳು. ನಿನ್ನ ಒಡೆಯನೋ ಮಡದಿಯ ವಿರಹದಿಂದ ದುರ್ಬಲನಾಗಿರುವವನು. ಇನ್ನು ಅವನ ತಮ್ಮ ಅಣ್ಣನ ದುಃಖದಿಂದ ದುಃಖಿಯಾಗಿ ಶಕ್ತಿಹೀನನಾದವನು. ನೀನು ಮತ್ತು ಸುಗ್ರೀವರು ನದಿ ತೀರದಲ್ಲಿರುವ ವೃಕ್ಷಗಳಂತೆ ಇರುವವರು. ಅಂದರೆ ನೆರೆ ಬಂದರೆ ನಿಲ್ಲಲಾರದಂತಹವುಗಳು, ಪ್ರವಾಹ ಬಂದರೆ ಕೊಚ್ಚಿಕೊಂಡು ಹೋಗಿಬಿಡುವಂತಹವರು. ನನ್ನ ತಮ್ಮ ವಿಭೀಷಣನಂತೂ ಮಹಾಪುಕ್ಕಲು. ಇನ್ನು ಮಂತ್ರಿ ಜಾಂಬವಂತರಿಗೆ ಮರಳು ಮರಳು, ಊರು ಹೋಗು ಎನ್ನುತ್ತಿದೆ, ಕಾಡು ಬಾ ಎನ್ನುತ್ತಿದೆ. ಅಂತಹವನು ಯುದ್ಧದಲ್ಲಿ ಏನು ಸಾಧಿಸಿಯಾನು? ನಳ ನೀಲರೇನೋ ಕರ್ಮದಲ್ಲಿ ಸರಿ, ಅವರು ಯುದ್ಧವನ್ನೇನು ಬಲ್ಲರು? ಆದರೆ ಓರ್ವ ವಾನರನು ಮಾತ್ರ ಬಲಶ ಮಹಾಬಲಶಾಲಿ ಇದ್ದಾನೆ. ಅವನು ಹಿಂದೆ ಇಲ್ಲಿಗೆ ಬಂದು ಲಂಕೆಯನ್ನು ಸುಟ್ಟಿದ್ದನು. ಇದನ್ನು ಕೇಳುತ್ತಲೇ ವಾಲಿಸುತನಾದ ಅಂಗದನು ನುಡಿದನು, ಎಲೈ ರಾಕ್ಷಸ ರಾಜ, ನಿಜ ಹೇಳು, ಆ ವಾನರನು ನಿಜವಾಗಿಯೂ ನಿನ್ನ ನಗರವನ್ನು ಸುಟ್ಟನೆ? ವಿಶ್ವವಿಜೇತನಾದ ರಾವಣನ ನಗರವನ್ನು ಒಂದು ಸಣ್ಣ ಕಪಿಯು ಸುಟ್ಟಿತು ಎಂದರೆ ಯಾರಾದರೂ ನಂಬಲು ಸಾಧ್ಯವೇ? ಎಲೈ ರಾವಣ, ನೀನು ಉತ್ತಮ ಯೋಧನೆಂದು ಹೊಗಳಿಕೊಳ್ಳುತ್ತಿರುವವನು. ಸುಗ್ರೀವ ಒಬ್ಬ ಯಕ್ಕಶ್ಚಿತ್ ಹರಿಕಾರನು ಮಾತ್ರ. ಅವನು ಹರಿದಾಡಬಲ್ಲನೇ ಹೊರತು ವೀರನಲ್ಲ. ಆತನನ್ನು ಕೇವಲ, ಅಂದರೆ ಆ ಹನುಮಂತನನ್ನು ಕೇವಲ ಸುದ್ದಿ ತರಲು ನಾವು ಕಳಿಸಿದ್ದೆವು. ಆ ವಾನರನು ನಿಜವಾಗಿ ಪ್ರಭುವಿನ ಆಜ್ಞೆಯಿಲ್ಲದೆ ನಿಮ್ಮ ಊರನ್ನೇ ಸುಟ್ಟನೆ. ಬಹುಶಃ ಈ ಭಯದಿಂದಲೋ ಏನೋ ಅವನು ಮರಳಿ ಸುಗ್ರೀವನಿಗೆ ಮುಖ ತೋರಿಸಿಲ್ಲ, ಎಲ್ಲೋ ತಲೆಮರೆಸಿಕೊಂಡಿರುವನು. ದಶಕಂಠನೇ, ನೀನು ನುಡಿದುದೆಲ್ಲವೂ ನಿಜವೇ. ಅದನ್ನು ಕೇಳಿ ನನಗೆ ಕೊಂಚವೂ ಕೋಪವಿಲ್ಲ. ನಿಜಕ್ಕೂ ನಮ್ಮ ಪಡೆಯಲ್ಲಿ ನಿನ್ನೊಡನೆ ಕಾದಲು ಶೋಭಿಸುವಂತಹವರು ಯಾರೂ ಇಲ್ಲ. ಪ್ರೀತಿ ಮತ್ತು ವೈರವನ್ನು ಸಮಾನರಲ್ಲಿ ಮಾತ್ರ ಮಾಡಬೇಕೆಂಬುದು ಲೋಕನೀತಿ. ಸಿಂಹವು ಎಂದಾದರೂ ಕಪ್ಪೆಯನ್ನು ಕೊಂದರೆ ಅದು ಸಿಂಹನ ದೊಡ್ಡಸ್ತಿಕೆ ಎಂದು ಯಾರಾದರೂ ಹೇಳುವರೇ? ನಿನ್ನನ್ನು ಕೊಲ್ಲುವುದರಲ್ಲಿ ರಾಮನಿಗೆ ಯಾವ ಹೆಚ್ಚುಗಾರಿಕೆಯೂ ಇಲ್ಲ. ಅದಕ್ಕೆ ಬದಲಾಗಿ ದೋಷವೇ ಬಂದಿತು. ಆದರೂ ರಾವಣ, ಕೇಳು, ಕ್ಷತ್ರಿಯರ ಕ್ರೋಧವು ತುಂಬಾ ಭಯಂಕರವಾದುದು. ವಕ್ರೋಕ್ತಿ ಎಂಬ ಬಿಲ್ಲಿನಿಂದ ವಚನ ಬಾಣಗಳನ್ನು ಹೊಡೆದು ಅಂಗದನು ಶತ್ರುವಿನ ಹೃದಯವನ್ನು ಘಾಸಿಗೊಳಿಸಿದನು. ವೀರ ರಾವಣನು ಆ ಬಾಣಗಳನ್ನು ಪ್ರತ್ಯುತ್ತರವೆಂಬ ದೊಡ್ಡ ಇಕ್ಕಳದಿಂದ ತೆಗೆಯುತ್ತಿದ್ದನು. ಆಗ ರಾವಣನು ನಕ್ಕು ನುಡಿದನು, ತನ್ನನ್ನು ಸಾಕಿದವರಿಗೆ ಅನೇಕ ಉಪಾಯಗಳಿಂದ ಹಿತವನ್ನು ಮಾಡಲು ಯತ್ನಿಸುವ ಒಂದು ಒಳ್ಳೆಯ ಗುಣ ಕಪಿಗಳಲ್ಲಿರುತ್ತದೆ.
ಈ ರೀತಿಯಾಗಿ ರಾವಣನು ನಿರಂತರವಾಗಿ ಅಂಗದನನ್ನು ಹಂಗಿಸಲು, ಆತನಲ್ಲಿ ಭೇದ ಬುದ್ಧಿಯನ್ನು ಹುಟ್ಟಿಸಲು ಪ್ರಯತ್ನಿಸುತ್ತಿರುವನು. ಪ್ರತಿಯಾಗಿ ಅಂಗದನು ರಾವಣನ ಒಂದೊಂದು ಕರ್ಮಗಳನ್ನು, ಹಳೆಯ ವಿಷ ವಿಚಾರಗಳನ್ನು ಎತ್ತಿ ಎತ್ತಿ ಆತನ ಸ್ವಾಭಿಮಾನವನ್ನು ಕೆಣಕುತ್ತಿರುವನು. ಒಟ್ಟಿನಲ್ಲಿ ಯುದ್ಧವು ಅನಿವಾರ್ಯವಾಗಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.